ಎಸ್, ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಸಾಕಷ್ಟು ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ವಿದೇಶಗಳಲ್ಲೂ ಕೂಡ ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿ ಬಿಸ್ನೆಸ್ ಶುರು ಮಾಡಿದ್ದಾರಾ ಅನ್ನೋದು, ಭಾರತ ಸೇರಿ 4 ದೇಶಗಳಲ್ಲಿ ಶಾಸಕ ವೀರೇಂದ್ರ ಪಪ್ಪಿ ವ್ಯವಹಾರ ನಡೆಸ್ತಾ ಇದ್ದಾರಾ ಅನ್ನೋದು, ಶ್ರೀಲಂಕಾ, ನೇಪಾಳ ಮತ್ತು ಜಾರ್ಜಿಯಾ ದೇಶಗಳಲ್ಲಿ ವಹಿವಾಟು ಕೂಡ ಇದೆಯಾ ಅನ್ನೋದು, ಇನ್ನು ಕೆಲ ಶೆಲ್ ಕಂಪನಿಗಳು ಹಾಗೂ ಕೆಸಿನೋಗಳೊಂದಿಗೆ ಅವರ ಸಂಪರ್ಕ ಇದೆ ಅನ್ನುವಂಥ ಒಂದು ಶಂಕೆ ವ್ಯಕ್ತ ಆಗ್ತಾ ಇದೆ. ED ಅಧಿಕಾರಿಗಳ ವಿಚಾರಣೆಯಲ್ಲಿ ಹಲವು ಇಂತಹ ಒಂದು ಸ್ಫೋಟಕ ಅಂಶಗಳು ಪತ್ತೆ ಆಗ್ತಾ ಹೋಗ್ತಾ ಇದೆ. ಸದ್ಯ ED ವಶದಲ್ಲಿರ್ತಕ್ಕಂಥ ವೀರೇಂದ್ರ ಪಪ್ಪಿ ಹಣದ ಮೂಲದ ಬಗ್ಗೆ ಒಂದು ತನಿಖೆ ಶುರುವಾಗಿದೆ. ಸೈಬರ್ ವಂಚನೆ ಹಣವನ್ನ ಬಳಸ್ಕೊಂಡು ಕ್ರೆಡಿಟ್ ಕಾರ್ಡ್ ಪಾವತಿ ಮಾಡಿದ್ದಾರೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ನಗದು ಹಣ ಕಾನೂನುಬದ್ಧ ಆದಾಯವಾಗಿ ಪರಿವರ್ತಿಸಿರುವ ಶಂಕೆ ಕೂಡ ವ್ಯಕ್ತ ಆಗ್ತಾ ಇದೆ. ಸಾಗರೋತ್ತರ ವ್ಯವಹಾರ ನಡೆಸ್ತಿರ್ತಕ್ಕಂಥ ಸಂಬಂಧ ದಾಖಲೆಗಳು ಪತ್ತೆ ಮಾಡ್ತಾ ಇದ್ದಾರೆ. ಶೆಲ್ ಕಂಪನಿಗಳು ಹಾಗೂ ಸಾಗರೋತ್ತರ ವ್ಯವಹಾರದ ಬಗ್ಗೆ ತೀವ್ರ ವಿಚಾರಣೆ ಕೂಡ ನಡೀತಾ ಇದೆ. ಇದೀಗ ಸ್ಯಾಂಟಿಯಾಗೋ ಮಾರ್ಟಿನ್ ಅನ್ನುವ ವ್ಯಕ್ತಿಯಿಂದ ಕೆಸಿನೋ ಖರೀದಿಗೆ ಯತ್ನ ನಡೆದಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ತಮಿಳುನಾಡು ಮೂಲದ lottery king Santiago Martin casino ಖರೀದಿಗೆ ಪ್ರಯತ್ನ ಪಟ್ಟಂತಹ ಸಂಬಂಧ ಕೆಲ ದಾಖಲೆಗಳು ED ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿದ್ದಾರೆ. ಇದೀಗ ED ತನಿಖೆಯಲ್ಲಿ ವೀರೇಂದ್ರ ಅಕ್ರಮ ವ್ಯವಹಾರ ಸಂಬಂಧ ದಾಖಲೆ ಪತ್ತೆ ಮಾಡ್ತಾ ಇದ್ದಾರೆ. ಈಗ ಸ್ಫೋಟಕ ಅಂಶಗಳು ಹೊರಕ್ ಬರ್ತಾ ಇದೆ. ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಲವು ಸ್ಫೋಟಕ ಅಂಶಗಳು ಸಿಗ್ತಾ ಇದೆ. ವಿದೇಶಗಳಲ್ಲೂ ಕೂಡ ವೀರೇಂದ್ರ ಪಪ್ಪಿ ಬಿಸ್ನೆಸ್ ಶುರು ಮಾಡಿದ್ದಾರಾ? ಭಾರತ ಸೇರಿ 4 ದೇಶಗಳಲ್ಲಿ ಶಾಸಕ ವೀರೇಂದ್ರ ಪಪ್ಪಿ ವ್ಯವಹಾರ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ ಈಗ ತನಿಖೆಯ ವೇಳೆ.